Hi everyone, welcome back to my channel. ಹೆಂಗಿದ್ದೀರಿ ಫ್ರೆಂಡ್ಸ್? ಆರಾಮದಿರಿ? ನಾನು ಆರಾಮದೀನಿ ನೋಡಿರಿ ಫ್ರೆಂಡ್ಸ್. ನೀವು ಆರಾಮದಿರಿ ಅಂತ ಹೇಳಿ ನಾನು ಅನ್ಕೊಂತೀನಿ ರೀ. ashfak naseem family vlogsನಲ್ಲಿ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್. ಈಗ ನಾನು ಬೆಳಗ್ಗೆ ಬೆಳಗ್ಗೆ ನಾನು vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ನೀವು ನಿಮ್ಮದು ಸಪೋರ್ಟ್ ನನಗೆ ಸಿಗ್ತಾಯಿದೆ, ಭಾಳ ತುಂಬ ತುಂಬ thanks ರೀ ಫ್ರೆಂಡ್ಸ್ ಎಲ್ಲರಿಗೂ. ಮತ್ತು ನನ್ನ ವೀಡಿಯೋಸ್ಗೆ ಎಲ್ಲರಿಗೂ ಶೇರ್ ಮಾಡಿ, ನಂದು ವೀಡಿಯೋಸ್ ಎಲ್ಲರಿಗೂ ಇಷ್ಟ ಆದರೆ. ಇವತ್ತಿನ ಬ್ಲಾಗ್ನಲ್ಲಿ ಏನೇನಿದೆ ಅಂತ ಹೇಳಿ ನೋಡ್ಕೊಂಬರೋಣ. ಇವತ್ತು ಬ್ಲಾಗ್ನಲ್ಲಿ ಏನಿದೆ ವಿಶೇಷತೆ ಅಂತಂದರೆ, ಇವತ್ತು ನಮ್ಮ ತಂಗಿ ಇದು ಪೊಟ್ಯಾಟೊ, ಕ್ಯಾರೆಟ್ ಮತ್ತು ಇದು ಬೀಟ್ರೋಟ್ ಹಾಕಿ ಪಲ್ಯ ಮಾಡ್ತಾಯಿದ್ದಾರೆ. ಭಾಳ ಟೇಸ್ಟಿಯಾಗಿ ಸೂಪರಾಗಿ ಮಸ್ತಾಗಿ ಆಗುತ್ತೆ ರೀ ಅದು. ನೀವು ನೋಡಿರಿ, ನಿಮ್ಗೆಲ್ಲರಿಗೂ ಇಷ್ಟ ಆದರೆ ಟ್ರೈ ಮಾಡಿರಿ, ಮತ್ತು ಮಾಡಿಕೊಡ್ರಿ, ನೋಡ್ಕೊಡ್ರಿ, ತಿನ್ಕೊಡ್ರಿ, ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ ರೆಸಿಪಿ. ಮತ್ತು ಇವತ್ತಿನ ಬ್ಲಾಗ್ನ ಶೇರ್ ಮಾಡಿರಿ. ನಿಮಗೆಲ್ಲದು ನಂದು ವೀಡಿಯೋಸ್ ಎಲ್ಲರಿಗೂ ಇಷ್ಟ ಆದರೆ ಮತ್ತು ಕಾಮೆಂಟ್ನಲ್ಲಿ ಹೇಳಿ ನಿಮ್ಮದು ಅನಿಸಿಕೆ ಅಭಿಪ್ರಾಯ ಏನಿದೆ. ಚಲೋ ಕಮೆಂಟ್ ನಿಮ್ಮದು ಓದೋಕೆ ನನಗೆ ಭಾಳ ಖುಷಿ ಆಗುತ್ತೆ ರೀ ಫ್ರೆಂಡ್ಸ್. ನೀವು ಹಿಂಗೆ ನನ್ಗೆ ಸಪೋರ್ಟ್ ಮಾಡ್ತಾಯಿರ್ರಿ. ನೀವು ಈಗ ಅಕ್ಕನ ಮೇಲೆ ನನಗೂ ಸ್ವಲ್ಪ ಮಾಡೋದು ಸ್ವಲ್ಪ ಶಕ್ತಿ ಬರುತ್ತೆ ರೀ. ನಿಮ್ಮದು ಸಪೋರ್ಟ್, ನೀವು ಕಮೆಂಟ್ ಮಾಡಿದರೆ, ಒಳ್ಳೆ ಕಮೆಂಟ್ ಮಾಡಿದ್ರಲ್ಲ, ನನಗೆ ಭಾಳ ಖುಷಿ ಆಗುತ್ತೆ ರೀ. ನಿನ್ನೆ ಸುನೀತಾ ಅವರು ಮತ್ತು ಸುಪ್ರಿಯಾ ಅವರು ಸಿಸ್ಟರ್ಸ್ ಇಬ್ಬರು ನನಗೆ ಭಾಳ ಚಲೋ ಕಮೆಂಟ್ ಮಾಡಿದರು. ನನಗಂತೂ ಭಾಳ ಅಂದರೆ ಭಾಳ ಖುಷಿ ಆಯ್ತು ರೀ ಫ್ರೆಂಡ್ಸ್. ಎಲ್ಲರಿಗೂ thanks ರೀ. ಯಾರು ನನ್ಗೆ ಕಮೆಂಟ್ ಮಾಡಿ ಹೇಳಿರಿ, ಮತ್ತು ನಂದು ಚಾನಲ್ ನೋಡಿ ಹಾಗೆ ಯಾರು ಇದ್ದೀರಿ ಎಲ್ಲರಿಗೂ thanks. ಮತ್ತು ನಾನು ನಿನ್ನೆ ಅಂದಿದ್ದೆ, ನಾನು ಎಲ್ಲಿ ಹೋಗ್ತೀನಿ, ನಾನು ಏನು ಮಾಡ್ತೀನಿ, ನಾನು ಏನು ಅಡುಗೆ ಮಾಡ್ತೀನಿ ಅದು ನೋಡ್ತಾರಂಥೇಳಿ ಇದ್ದಾರ. ಬಟ್ ಅದು ನಾನು ಜಲ್ದಿನ ಹೇಳ್ತೀನಿ ನಮ್ಗೆ, ಅದು ಯಾರು ಯಾರಿಲ್ಲ ಅಂಥೇಳಿ. ಅದಕ್ಕೆ ನೀವು ಸ್ವಲ್ಪ ಕಾಯ್ಬೇಕ್ರಿ. ಈಗ ನಾನು ಹೇಳಂಗಿಲ್ಲ ಅಷ್ಟು ಜಲ್ದಿ ಯಾರನ್ನದು ಅದು ಹೇಳ್ತೀನಿ. ಹೇಳಿಂದ ನಿಮಗೆ ಇಂಥವ್ರು ಇದ್ದಾರೇನಂತ ಹೇಳಿ ನಿಮಗೂ ಗೊತ್ತಾಗಲಿ ರೀ, ಅವರು ನನ್ಗೆ ಯಾರು ಹಿಂಗೆ ಮಾಡ್ತಾರಂತ ಹೇಳಿ. ಈಗ ಹೇಳಂಗಿಲ್ಲ, ಅದು ಬರ್ತಾ ಹೇಳ್ತೀನಿ ಸಮಯ ಬಂದಾಗ. ಈಗಂತೂ ಹೇಳೋದು ಬೇಡ. ಇವತ್ತಿನ ಬ್ಲಾಗ್ ಎಂಜಾಯ್ ಮಾಡಿರಿ. ನಾನು ನಮ್ಮ ತಂಗಿ ಊರಿಗೆ ಬಂದೀನಿ. ಮತ್ತು ಇವತ್ತು ನಮ್ಮ ಸಿಸ್ಟರ್ ಅಡುಗೆ ಮಾಡ್ತಾರಂತೆ, ಭಾಳ ರುಚಿಯಾಗಿ ಟೇಸ್ಟಿಯಾಗಿ ಮಾಡ್ತಾರೆ. ಅವ್ರದ್ದು ಅಡುಗೆ ನೋಡೋಣ. ಮತ್ತು ಇವತ್ತು ನೋಡಿರಿ ಎಷ್ಟು ಬೆಳಗ್ಗೆ ನಾನು ಟೈಮು 6:30 ಸುಮಾರು ಆಗಿರ್ಬೋದು ರೀ. ಈಗ ನಾನು ಟೆರಿಸ್ ಮೇಲೆ ಬಂದೀನಿ, ನೋಡ್ಬೋದು ನೀವು ಎಷ್ಟು ಮಸ್ತ್ ಸೂಪರಾಗಿ ಕ್ಲೈಮೇಟ್ ಇದೆ. ನನಗಂತೂ ಇವತ್ತು ಭಾಳ ಖುಷಿ ಆಗ್ತಾಯಿದೆ ರೀ ಫ್ರೆಂಡ್ಸ್. ಹೀಗೆ ಅಕ್ಕನ ಮೇಲೆ ಪ್ರೀತಿ ಹೀಗೆ ಇರಲಿ, ಕಾಮೆಂಟ್ನಲ್ಲಿ ಹೇಳಿ ಎಲ್ಲರಿಗೂ ಇಷ್ಟ ಆದರೆ. ಓಕೆ ಫ್ರೆಂಡ್ಸ್, ಬ್ಲಾಗ್ ಸ್ಟಾರ್ಟ್ ಮಾಡೋಣ, ತಡ ಮಾಡೋದು ಬೇಡ. ಬರ್ರಿ ಫ್ರೆಂಡ್ಸ್, ಬರ್ರಿ ಫ್ರೆಂಡ್ಸ್, ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಏನು ಮಾಡಕತ್ತೀಮಿ?
ನಾನು ನೀರು ಹಚ್ಚಕತ್ತೀನಿ.
ಜಾರು ಪಾನಿ ದಾಲ್ರಿ ಮಾ, ಜಲ್ದಿ ಜಲ್ದಿ ದಾಲ್ नीचे जाएंगे.
ನಮಸ್ತೆ. ನನ್ನ ಮಮ್ಮಿ ಇದು ಕ್ಲೀನ್ ಮಾಡ್ತಾರೆ ನನ್ನ ಮನೆಗೆ. ನಾನು ಎಲ್ಲ video ಮಾಡಕತ್ತಾರ. ಆಮೇಲೆ ಇದು ಬಿಸಿಲು ಬಹುತ್ ಐತಿ ನೋಡ್ರಿ ಫ್ರೆಂಡ್ಸ್, ಎಷ್ಟು ಐತ್ರಿ. ನಾನು ಇದು ಬಿಸಿಲು ಐತಿ ನೋಡ್ರಿ ಫ್ರೆಂಡ್ಸ್. ನನ್ನ ಮಮ್ಮಿ ಇದು ನಾಷ್ಟ ನನ್ನ ಮಮ್ಮಿ.
ಈಗ ನೋಡಿ ಫ್ರೆಂಡ್ಸ್, ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಮ್ಮ ಮಮ್ಮಿ ಎಲ್ಲ ಕ್ಲೀನ್ ಮಾಡಾಕತ್ತಾರೆ. ಮನೆ ಫುಲ್ ಒಂಥರ ಇದು ಆಗ್ಬಿಟ್ಟಿತ್ತು, ಧೂಳು ಧೂಳಾಗಿ ಎಲ್ಲ ಕ್ಲೀನ್ ಮಾಡಿದರು. ಈಗ ನೋಡಿ ಫ್ರೆಂಡ್ಸ್, ನನ್ನ ಮಗಳು ಇದು ವೆಜಿಟೇಬಲ್ ಕಟ್ ಮಾಡಾಕತ್ತಾಳ. ಬರಂಗಿಲ್ಲ, ಬಟ್ ಹೆಲ್ಪ್ ಮಾಡೋಕೆ ಭಾಳ ಮುಂದ್ರಿ, ಫಸ್ಟ್ ಬರ್ತಾಳಿಕಿ. ನಮ್ಮ ಸಿಸ್ಟರ್ ಈಗ ಪೊಟ್ಯಾಟೊ, ಕ್ಯಾರೆಟ್ ಮತ್ತು ಬೀಟ್ರೋಟ್ ಪಲ್ಯ ಮಾಡಾಕತ್ತಾರ. ಸೂಪರಾಗಿ ಟೇಸ್ಟಿ ಆಗುತ್ತೆ. ನಾನಂತೂ ತಿಂದು ಟೇಸ್ಟ್ ನೋಡೀನಿ. ಇದು ನೀವು ನೋಡ್ರಿ, ಮಿಸ್ ಮಾಡ್ಕೋಬೇಡ್ರಿ. ರೆಸಿಪಿ ಫುಲ್ ವಾಚ್ ಮಾಡಿರಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ. ಭಾಳ ಅಷ್ಟು ರುಚಿಯಾಗುತ್ತೆ ಮತ್ತು ಹೆಲ್ತ್ಗೂ ಭಾಳ ಒಳ್ಳೆಯದು. ಈಗ ನೋಡಿರಿ ಫ್ರೆಂಡ್ಸ್, ಇದು ಈ ಥರ ನೀವು ಮಾಡ್ಕೊಂಡು ತಿಂದರೆ ಎಲ್ಲರಿಗೂ ಭಾಳ ಇಷ್ಟ ಆಗುತ್ತೆ ಅಂತ ಹೇಳಿ ಅನ್ಕೊತೀನಿ ರೀ ರೆಸಿಪಿ. ಬೀಟ್ರೋಟ್ ಅಂತೂ ಫುಲ್ ಮಸ್ತ್, ಇದು ಭಾಳ ಹೆಲ್ದಿ ರೀ ಇದು. ಹಾಗಾಗಿ ನೋಡಿರಿ ಫ್ರೆಂಡ್ಸ್, ಈಗ ನಮ್ಮ ಮಮ್ಮಿ ಎಲ್ಲ ಮನೆ ಕ್ಲೀನ್ ಮಾಡಾಕತ್ತಾರ. ಈಗ ನೋಡಿರಿ ಫ್ರೆಂಡ್ಸ್, ನಾವು ಅಡುಗೆ ಮಾಡಾಕತ್ತೀವಿ. ನಾನು ನಮ್ಮ ಸಿಸ್ಟರ್ಗೆ ಹೆಲ್ಪ್ ಮಾಡಾಕತ್ತೀನಿ. ಸೂಪರಾಗಿ ಟೇಸ್ಟಿಯಾಗಿ ಮಾಡ್ತಾರೆ. ನಾನಂತೂ ಒಮ್ಮೆ ಮಾಡಿಲ್ಲ. ಈಗ ನಮ್ಮ ಸಿಸ್ಟರ್ ಇದು ಮಾಡ್ತಾರೆ, ಅವ್ರಿಗೆ ಭಾಳ ಸೂಪರಾಗಿ ಬರುತ್ತೆ. ಹಾಗಾಗಿ ರೆಸಿಪಿ ನಿಮಗೂ ತೋರ್ಸೋಣ, ನೀವು ಕಲ್ಕೊಡ್ರಿ, ಮಾಡ್ಕೊಡ್ರಿ, ನೋಡ್ಕೊಡ್ರಿ, ತಿನ್ಕೊಡ್ರಿ ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸ್, ಒಂದು 2-3 ನೀರು ವಾಶ್ ಮಾಡ್ಬೇಕ್ರಿ ಇದು. ನೋಡಿರಿ ಫ್ರೆಂಡ್ಸ್, ಇದು ವಾಶ್ ಮಾಡಿಂದ ಸ್ವಲ್ಪ ಕಲರ್ ಬರುತ್ತಾ. ಈಗ ನೋಡಿ ಫ್ರೆಂಡ್ಸ್, ಇದು ಎಲ್ಲ ಕ್ಲೀನಾಗಿ ಸ್ವಚ್ಛಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡಿಂದ ನಿಮ್ಗೆ ಯಾವ ಥರ ಮಾಡ್ಬೇಕಂಥೇಳಿ ನಾನು ತೋರಿಸ್ತೀನಿ ಫ್ರೆಂಡ್ಸ್. ಫಸ್ಟೇ ನೀವು ಸ್ವಚ್ಛಾಗಿ ಕ್ಲೀನ್ ಮಾಡಿಕೊಂಡು ವಾಶ್ ಮಾಡ್ಕೊಂಡು ಇಟ್ಟರೆ ನಡೀತೈತೆ. ನಾವು ಮಾಡೀವಿ, ಬಟ್ ನಮ್ಗೆ ಇನ್ನೊಂದು ಸರಿ ಮಾಡಿದ್ರೆ ಸ್ವಲ್ಪ ತೃಪ್ತಿ ಆಗುತ್ತೆ. ಹಂಗೆ ನೋಡಿ ಫ್ರೆಂಡ್ಸ್, ಈಗ ದೊಡ್ಡದಾಗಿ ಒಂದೆರಡು ಆನಿಯನ್ ತೊಗೊಂಡಿವಿ, ಈ ಥರ ಕಟ್ ಮಾಡ್ಕೋಬೇಕು. ಮತ್ತು ಟೊಮ್ಯಾಟೊನ ಸಣ್ಣದಾಗಿ ಹೆರ್ಚ್ಕೋಬೇಕು, ಈ ಥರ ಕಟ್ ಮಾಡ್ಕೋಬೇಕು ನೋಡಿರಿ ಫ್ರೆಂಡ್ಸ್. ಒಂದು ದೊಡ್ಡದಾಗಿ ಒಂದು ಟೊಮ್ಯಾಟೊ ಮತ್ತು 2 ಆನಿಯನ್ ಕಟ್ ಮಾಡ್ಕೊಂಡಿವಿ. ಮತ್ತು ಏನೇನು ಹಾಕ್ತೀನಿ ಎಲ್ಲ ತೋರಿಸ್ತೀನಿ ರೀ ನಿಮ್ಗೆ. ಈಗ ನೋಡಿ ಫ್ರೆಂಡ್ಸ್, ಕುಕ್ಕರ್ ಇಟ್ಟು ನಾನು ಇದ್ರೊಳಗೆ ಕುಕ್ಕಿಂಗ್ ಆಯಿಲ್ ಹಾಕ್ಬೇಕು ರೀ, ಒಂದು 2 ಚಮಚ ಅಷ್ಟು, ಜಾಸ್ತಿ ಹಾಕಕ್ಕೆ ಹೋಗಬಾರ್ದು. ಈಗ ನೋಡಿ ಫ್ರೆಂಡ್ಸ್, ನಾನು ಹಾಕಿದ್ದು ಸ್ವಲ್ಪ ಜಾಸ್ತಿ ಆಗೈತೆ. ಮತ್ತು ನಮ್ಮ ಸಿಸ್ಟರ್ ಬಂದು ಇಷ್ಟು ಬೇಡ, ಸ್ವಲ್ಪ ಕಡಿಮೆ ಮಾಡೋಣ ಅಂಥೇಳಿ ಕಡಿಮೆ ಹಾಕ್ತಾರಂತ್ರಿ ಆಯಿಲ್ ಸ್ವಲ್ಪ. ಈಗ ನೋಡಿ ಫ್ರೆಂಡ್ಸ್, ನಾನು ಇದು ಕರಿ ಲೀವ್ಸ್ ತೊಗೊಂಡಿನಿ, ಟೊಮ್ಯಾಟೊ ಮತ್ತು ಆನಿಯನ್ ತೊಗೊಂಡಿನಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ. ಸ್ವಲ್ಪ ಆಯಿಲ್ ತೆಗೆದು ಈ ಥರ ನಾವು ಹಸಿಮೆಣ್ಸಿನ್ಕಾಯಿ ಫಸ್ಟ್ ಹಾಕ್ಬೇಕು ರೀ ಆಯಿಲ್ ಒಳಗೆ. ಟೇಸ್ಟ್ ಚಲೋ ಬರುತ್ತಾ, ಫ್ಲೇವರ್ ಮಸ್ತ್ ಬರುತ್ತಾ. ಈಗ ನಾವು ಕರಿಬೇವು ಹಾಕ್ಬಿಡೋಣ ರೀ ಫ್ರೆಂಡ್ಸ್. ಭಾಳ ರುಚಿಯಾಗಿ ಆಗುತ್ತಾ, ನೀವು ಟ್ರೈ ಮಾಡಿರಿ ರೆಸಿಪಿ. ಎಲ್ಲರಿಗೂ ಇಷ್ಟ ಆತಂದರೆ ಇವತ್ತಿನ ಬ್ಲಾಗ್ ನೋಡಿನ ಇಷ್ಟ ಆದರೆ ಕಾಮೆಂಟ್ನಲ್ಲಿ ಹೇಳಿ, ಮತ್ತು ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲರಿಗೂ ಶೇರ್ ಮಾಡಿರಿ. ನಂದು video ಎಲ್ಲರಿಗೂ ಇಷ್ಟ ಆದರೆ ಯಾಕಂದಮೇಲೆ ಹೀಗೆ ಪ್ರೀತಿ ಇರಲಿ ಮತ್ತು ಸಪೋರ್ಟನ್ನು ಇರಲಿ ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸ್, ಈಗೆಲ್ಲ ಫ್ರೈ ಮಾಡ್ಕೋಬೇಕ್ರಿ. ಇದು ಆನಿಯನ್ ಮತ್ತು ಗ್ರೀನ್ ಚಿಲ್ಲಿ, ಇದು ಕರಿ ಲೀವ್ಸ್ ಎಲ್ಲ ಈಗ ಮಗಳು ಬಂದಾಳ್ರಿ ಫ್ರೆಂಡ್ಸ್. ಇಲ್ಲೇ ಬಂದು ಆಕಿ ನಾಷ್ಟ ರೆಡಿ ಆಗಿಲ್ಲ ಅಂಥೇಳಿ ಕೇಳಕತ್ತಾಳ. ಈಗ ಎಲ್ಲರಿಗೂ ಹೊಟ್ಟೆ ಫುಲ್ ಹಸಿ ಆಗ್ಬಿಟ್ಟೈತ್ರಿ, ಇಲಿ ಹೊಂಟಾವ್ರಿ ಹೊಟ್ಯಾಗ.
ಫ್ರೆಂಡ್ಸ್, ಈಗ ಟೊಮ್ಯಾಟೊ ಹಾಕ್ತಾ ಇದ್ದೀವಿ. ಆನಿಯನ್, ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ, ಕರಿಬೇವು ಹಾಕ್ತೀವಿ.
ಹಾಗಾಗಿ ಈಗ ಜಲ್ದಿ ಅಡುಗೆ ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ್. ಈಗ ನಮ್ಮ ಸಿಸ್ಟರ್ ಮತ್ತು ಈಗ ಮಾಡಕತ್ತಾರ, ನಾನು ಮಾಡ್ತೀನಿ ಅಂತ ಹೇಳಿ ಮಾಡಿದ್ರು.
ಸ್ವಲ್ಪ ಕುಕ್ಕಿಂಗ್ ಆಯಿಲ್ ಒಂದು 2 ಚಮಚ, ಸಣ್ಣ ಚಮಚದಿಂದ 2 ಚಮಚ.
ಈಗ ಭಾಳ ರುಚಿ ಆಗುತ್ತಂತೆ, ನೋಡೋಣ. ಎಲ್ಲರಿಗೂ ನೀವು ನೋಡ್ರಿ, ನಿಮಗೂ ಗೊತ್ತಾಗುತ್ತೆ ಯಾವ ಥರ ಆಗುತ್ತೆ ಅಂಥೇಳಿ. ಟೊಮೆಟೊ ಎಲ್ಲ ಫ್ರೈ ಮಾಡ್ಕೋಬೇಕ್ರಿ, ಫುಲ್ ಸಾಫ್ಟ್ ಆಗಬೇಕು ಟೊಮೆಟೊ. ಈಗ ನೋಡಿ ಫ್ರೆಂಡ್ಸ್, ಈಗೆಲ್ಲ ಹಾಕ್ಕೊಂಬಿಡೋಣ ರೀ. ಕ್ಯಾರೆಟು, ಬಿಟ್ರೋಟು ಮತ್ತು ಇದು ಆಲೂಗಡ್ಡೆದು ಇದೇ ಥರ ಸಣ್ಣದಾಗಿ ಕಟ್ ಮಾಡ್ಕೊರಿ. ಈಗ ನೋಡಿ ಫ್ರೆಂಡ್ಸ್, ಹಾಕಿಂದ ಒಂದು 5 ನಿಮಿಷ ಇದು ಕುಕ್ ಮಾಡ್ಬೇಕು ರೀ ಫ್ರೆಂಡ್ಸ್. ಆವಾಗ ಎಲ್ಲ ಮಸಾಲೆ ಇದ್ರೊಳಗೆ ಹಾಕೋದು ನೋಡಿರಿ ಫ್ರೆಂಡ್ಸ್. ಭಾಳ ರುಚಿಯಾಗಿ ಟೇಸ್ಟಿಯಾಗಿ ಆಗುತ್ತೆ ರೆಸಿಪಿ, ಟ್ರೈ ಮಾಡಿ. ಈಗ ನೋಡಿ ಫ್ರೆಂಡ್ಸ್, ಈಗ ಎಷ್ಟು ಎಲ್ಲ ಹಾಕೀನಿ ಮತ್ತು ಮಸಾಲೆ ಹಾಕೋದು ತೋರಿಸ್ತೀನಿ ರೀ, ಯಾವ್ದು ಹಾಕ್ತೀನಿ ಅಂಥೇಳಿ. ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ ಚೆನ್ನಾಗಿ. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಮಸ್ತ್ ಕಾಣಕತ್ತೈತಿ ನೋಡಿರಿ ಫ್ರೆಂಡ್ಸ್. ಕ್ಯಾರೆಟ್ ಅಂತೂ ಕಣ್ಣಿಗೆ ಭಾಳ ಒಳ್ಳೇದು ರೀ ಇದು. ಈಗ ನೋಡಿ ಫ್ರೆಂಡ್ಸ್, ಇದು ಬಿಟ್ರೋಟನ್ನು ಭಾಳ ಚಲೋ ರೀ ಫ್ರೆಂಡ್ಸ್. ಈಗ ಸಾಲ್ಟ್ ಹಾಕೋಣ, ಟೇಸ್ಟಿಗೆ ಪ್ರಕಾರ ನೀವು ಹಾಕೋರಿ. ನಾನು ಟೇಸ್ಟಿಗೆ ಅಕಾರ್ಡಿಂಗ್ ನಮ್ಗೆ ಎಷ್ಟು ಬೇಕಷ್ಟು ನಾನು ಹಾಕ್ತಾಯಿದ್ದೀನಿ. ನಿಮಗೂ ಎಷ್ಟು ಕಡಿಮೆ ಅಂದರೆ ಕಡಿಮೆ ರೀ, ಜಾಸ್ತಿ ಅಂದರೆ ಜಾಸ್ತಿ ನೋಡಿ ಹಾಕೋರಿ. ಈಗ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ ಒಂದೆರಡು ಚಮಚ. ಭಾಳ ಟೇಸ್ಟಿ ಆಗುತ್ತೆ ರೀ ಫ್ರೆಂಡ್ಸ್ ಈ ರೆಸಿಪಿ. ಈಗ ನೋಡಿ ಫ್ರೆಂಡ್ಸ್, ಇದು ಧನಿಯಾ ಪೌಡ್ರ್ ಹಾಕಿದರೆ ಮಸ್ತ್ ಫ್ಲೇವರ್ ಬರ್ತಾ. ಈಗ ಒಂದು ಚಮಚ ಅರಿಶಿನ ಪೌಡ್ರ್ ಹಾಕನ್ರಿ ಫ್ರೆಂಡ್ಸ್ ಇದು. ಈಗ ಹೋಮ್ ಮೇಡ್ ಖಾರ ಪುಡಿ ರೀ, ಇದು ಮನ್ಯಾಗ ಮಾಡಿದ್ದು ಮಮ್ಮಿ. ಈಗ ಖಾರ ಪುಡಿ ಹಾಕನ್ರಿ. ನಮ್ಮ ಮಮ್ಮಿ ನನಗೂ ಮತ್ತು ನನ್ನ ತಂಗಿಗೂ ಖಾರ ಪುಡಿ, ನನಗೆ 2 kg ಮತ್ತು ನಮ್ಮ ಸಿಸ್ಟರ್ಗೆ 2 kg ಮಾಡಿ ಕೊಟ್ಟಾರ್ರಿ ಫ್ರೆಂಡ್ಸ್. ಒಂದು 10 kg ಕುಟ್ಟಿಸ್ತಾರೆ ಅವರು, ಎಲ್ಲ ಹಾಕಿ ಏನೇನು ಹಾಕ್ತಾರೆ ನಮ್ಮ ಮಮ್ಮಿಗೆ ಗೊತ್ತು ರೀ. ಕೇಳಿ ನೀವು ಹೇಳಂದರೆ ಹೇಳ್ತೀನಿ ರೀ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಈ ಖಾರ ಪುಡಿ ಹಾಕಿವಿ, ಎಷ್ಟು ಕಲರ್ ಮಸ್ತ್ ಬಂದಿದೆ. ನ್ಯಾಚುರಲ್ ರೀ, ಏನು ಕಲರ್ ಮಿಕ್ಸ್ ಎಲ್ಲ ಏನಿಲ್ಲ, ಮನ್ಯಾಗ ಮಾಡಿದ್ದು. ಈಗ ನೋಡಿ ಫ್ರೆಂಡ್ಸ್, ಇದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿವಿ, ಹಾಕಿ ಮಿಕ್ಸ್ ಮಾಡೋದ್ರಿ ಫ್ರೆಂಡ್ಸ್. ಭಾಳ ರುಚಿ ಆಗುತ್ತೆ ರೀ. ನನಗಂತೂ ನೋಡಿ ಬಾಯಾಗ ನೀರೇ ಬರಾಕತ್ತಾವ. ಫಸ್ಟ್ ನಾನು ತಿಂದೀನಿ ರೀ ಒಂದು ಸರಿ, ಮತ್ತು ಇನ್ನೊಂದು ಸರಿ ನೆಕ್ಸ್ಟ್ ಟೈಮ್ ತಿನ್ನೋದು. ಈಗ ನೋಡಿ ಫ್ರೆಂಡ್ಸ್, ಇದು ಮಾವಿನಕಾಯಿ ಗಿಡದಾಗ ಹಾಕಿ ಆಗ್ಯಾವ, ಬಟ್ ಎಲ್ಲ ಅಲ್ಲೇ ಒಂಥರ ಇದು ಆಗ್ಬಿಟ್ಟಾವ ರೀ, ಒಣ್ದಂಗೆ ಆಗ್ಬಿಟ್ಟಾವ. ಅದೇ ನಾನು ತೋರಿಸಿದ್ದು ನಿಮಗೆ. ಈಗ ನೋಡಿ ಫ್ರೆಂಡ್ಸ್, ಇದು ಫ್ರೈ ಆಗಿದೆ ರೀ. ಈಗ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ ಫ್ರೆಂಡ್ಸ್. ಎಷ್ಟು ಕಲರ್ಫುಲ್ ಆಗಿದೆ. ಈಗೆಲ್ಲ ಕ್ಲೀನ್ ಮಾಡ್ಯಾರ್ರಿ. ಮಂಚದ ಕೆಳಗೆ ಇಷ್ಟು ಕಸ ಐತೆ ನೋಡಿರಿ ಫ್ರೆಂಡ್ಸ್, ಎಷ್ಟು ಧೂಳಾಗಿತ್ತು, ಎಲ್ಲ ತೆಗೆದು ಕಸ ಬೆಳ್ಯಾಕತ್ತಾರ. ಮತ್ತು ಈಗ ನೋಡಿ ಫ್ರೆಂಡ್ಸ್, ಈಗ ಸ್ವಲ್ಪ ನೀರು ಹಾಕ್ಬೇಕ್ರಿ. ನೀರು ಹಾಕಿ ನೀವು ಸ್ವಲ್ಪ ತಿಳಿ ಸಾರು ಮಾಡಿದರೆ ತಿಳಿ ಸ್ವಲ್ಪ ಜಾಸ್ತಿ ಹಾಕ್ರಿ, ಇಲ್ಲಾಂದರೆ ಸ್ವಲ್ಪ ಇದು ಗ್ರೇವಿ ಇದ್ರನ ಚಲೋ ರೀ. ರೊಟ್ಟಿ ಮತ್ತು ಚಪಾತಿ ಅನ್ನದ ಜೊತೆ ಭಾಳ ಕಾಂಬಿನೇಷನ್ ಮಸ್ತ್ ಆಗುತ್ತೆ. ಈಗ ನೋಡಿ ಫ್ರೆಂಡ್ಸ್, ಒಂದು 3 ವಿಸಲ್ ತೊಗೋಬೇಕು ನೋಡಿರಿ ಫ್ರೆಂಡ್ಸ್. ಹೈ ಫ್ಲೇಮ್ ಇಟ್ಟು 3 ವಿಸಲ್ ತೊಗೋಬೇಕು ರೀ. ಪ್ರೆಷರ್ ಕುಕ್ಕರ್ನಲ್ಲಿ ನಾನು ಮಾಡ್ತಾಯಿದ್ದೀನಿ.
ಏನದು ಪಾಪೆಟ್ ಯಾರು ಹರಿದಾರ ಇದು?
ಭಾಳ ಅರ್ಜೆಂಟ್ ಇದ್ದರೆ ಮತ್ತು ಇದೇ ಥರ ಮಾಡ್ಬೇಕು ರೀ ಕುಕ್ಕರ್ನಾಗ.
ನಾನು ಹ್ಞೂ
ಚುಬ್ಲು ಎಷ್ಟು ಚಲೋ ಐತಲ್ಲ. ಕಸ ಹಾಕ್ಬೇಡ್ರಿ ಅಷ್ಟು. ಹಾಂ, ಕುಂದರಿಲ್ಲಿ ಹೊರಗೆ ಹೋಗಿ ಏನೇನು ಆಟ ಆಡಿ ಬಂದು ಹೇಳು ಫಸ್ಟ್.
ಹಾಂ.
ನಾನು.
ಹ್ಞೂ.
ಈಗ ನೋಡಿ ಫ್ರೆಂಡ್ಸ್, ನಾನು ಚಪಾತಿ ಮಾಡಾಕತ್ತೀನಿ ರೀ. ಇದ್ರದ್ದು ಜೊತೆ ತಿನ್ನಕ್ಕೆ ನಮ್ಮ ಸಿಸ್ಟರ್ ಇದು ಬಿಟ್ರೋಟ್ ಪಲ್ಯ ಮಾಡಿದ್ರು, ನಾನು ಈಗ ಚಪಾತಿ ಮಾಡಾಕತ್ತೀನಿ. ಚಪಾತಿ ಇದ್ರದ್ದು ಕಾಂಬಿನೇಷನ್ ಮಸ್ತ್ ಆಗುತ್ತೆ ರೀ. ಪಲ್ಯ ಜೊತೆ ಚಪಾತಿ, ಇಲ್ಲಾಂದ್ರೆ ರೊಟ್ಟಿ ತಿನ್ಬೋದು. ನಮ್ಗೆ ಚಪಾತಿ ಇಷ್ಟ ಇದ್ರ ಜೊತೆ ತಿನ್ನೋಕೆ, ಹಾಗಾಗಿ ನಾನು ಚಪಾತಿ ಮಾಡಾಕತ್ತೀನಿ ನೋಡಿ ಫ್ರೆಂಡ್ಸ್. ಫುಲ್ ಸಾಫ್ಟಾಗಿ ಮಸ್ತಾಗಿ ಆಗಿದ್ದು. ಈಗ ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ಬೇಕ್ರಿ. ಮಾಡಿ ನಾವು ಈಗ ನಾಷ್ಟ ಮಾಡ್ತೀವಿ. ನೀವು ಬರ್ರಿ ನಾಷ್ಟ ಮಾಡೋಕೆ, ರುಚಿಯಾದ ಊಟ ಮಾಡೋಕೆ. ಓಕೆ ಫ್ರೆಂಡ್ಸ್, ಈಗ ನೋಡಿ ಫ್ರೆಂಡ್ಸ್, ಇದು ಎಲ್ಲ ರೆಡಿಯಾಗಿದೆ. ಅಡುಗೆ ಮಾಡಿಂದ ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್ ಯಾವ ಥರ ಆಗಿತ್ತು ಅಂಥೇಳಿ. ಓಕೆ ಫ್ರೆಂಡ್ಸ್, ಈಗ ನೋಡಿ ಫ್ರೆಂಡ್ಸ್, ಇದು ಒಂದು ಚಪಾತಿ ಆಗಿದ್ರಿ. ರೌಂಡ್ ಆಗಿತ್ತೇನು ಹೆಂಗಾಗಿತ್ತೇನು ಒಟ್ಟು ಚಪಾತಿ ಮಾಡೀನಿ ರೀ. ಫುಲ್ ರೌಂಡಾಗಿ ಅಂತ ನಮ್ಗೆ ಬರಂಗಿಲ್ಲ, ಮಾಡೋಕ್ಕೆ ಹೋದ್ರೇನು ಬರಂಗಿಲ್ಲ ರೀ ಅದು. ಇದೇ ಥರ ಈ ಥರ ಆಗ್ತಾವೆ ನೋಡಿರಿ ಚಪಾತಿ ನಂದು. ಈಗ ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಉಬ್ಬೈತೆ ನೋಡಿರಿ, ಫುಲ್ ಸಾಫ್ಟಾಗಿ ಆಗ್ತಾವ್ರಿ ಇವು ಸ್ವಲ್ಪ. ಈಗ ನೋಡಿ ಫ್ರೆಂಡ್ಸ್, ಈಗ ರೆಡಿಯಾಗಿದೆ ಒಂದು ಚಪಾತಿ. ಈಗ ಎಲ್ಲರಿಗೂ ನಾಷ್ಟ ಕೊಡ್ಬೇಕ್ರಿ, ಮತ್ತು ನಾವು ನಾಷ್ಟ ಮಾಡಬೇಕು. ಹೊಟ್ಯಾಗ ಇಲಿ ಹಾಗೆ ಇಲಿ ಹೊಂಟಾವ್ರಿ ಹಾಗೆ, ಫುಲ್ ಹೊಟ್ಟೆ ಹಸಿ ಆಗ್ಬಿಟ್ಟೈತಿ. ಈಗ ನೋಡಿರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಕುಕ್ಕಾಗಿ ರೆಡಿ ಆಗಿದ್ರಿ ಪಲ್ಯ, ಬಿಟ್ರೋಟ್ ಪಲ್ಯ ಭಾಳ ಸೂಪರಾಗಿ ಆಗಿದೆ. ನೋಡ್ಬೋದು ನೀವು ಕಲರ್ಫುಲ್ ಮಾಶಾಲ್ಲ, ಎಷ್ಟು ರುಚಿಯಾಗಿ ಟೇಸ್ಟಿಯಾಗಿ ಫ್ಲೇವರ್ ಅಂತೂ ಫುಲ್ ಮಸ್ತ್ ಬರಾಕತ್ತೈತ್ರಿ ಮನ್ಯಾಗ. ಭಾಳ ಇದು ಅರೋಮಾ ಅಂತಾರಲ್ಲ, ಸಾರಿ ಅರೋಮಾ ಮಸ್ತ್ ಬರಾಕತ್ತೈತ್ರಿ. ನಮ್ಗಂತ್ರೂ ಇದು ಸ್ಮೆಲ್ ಅಷ್ಟು ಚಲೋ ಐತ್ರಿ. ಹಾಗಾಗಿ ಫ್ಲೇವರ್ನ ಮಸ್ತ್ ಎಲ್ಲ ಮಸಾಲೆ ಹಾಕಿರಲ್ಲ, ಫ್ಲೇವರ್ ಎಲ್ಲ ಅದು ಇಳ್ಕೊಂಡಿರ್ತೈತೆ, ಸೂಪರಾಗಿ ಆಗಿರ್ತೈತೆ. ಮತ್ತು ನೋಡ್ರಿ, ಎಗ್ ಇದು ಆಮ್ಲೆಟ್ ಹಾಕಕತ್ತಾರ ಮಕ್ಕಳಿಗೆ. ಇದು ಪಲ್ಯ ತಿನ್ನಂಗಿಲ್ಲಂತೆ ಮಕ್ಕಳು, ಹಾಗಾಗಿ ಅವ್ರಿಗೆ ಆಮ್ಲೆಟ್ ಹಾಕಿ ಕೊಡಕತ್ತಾರ ರೀ. ಒಂದು ನಾನು ಇದು ಒಂದು ಸಕ್ರಿದು ಚಪಾತಿ ಮಾಡಾಕತ್ತೀನಿ ರೀ, ಸಕ್ರೆ ಹಾಕಿ. ನನ್ಗೆ ಸಣ್ಣಾಕಿ ಇದ್ದಾಗ್ಲಿಂದನ ತಿನ್ನೋಕ್ಕೆ ಭಾಳ ಇಷ್ಟ ರೀ. ನಮ್ಮ ಮಮ್ಮಿ ಯಾವಾಗಲೂ ನನಗೆ ಈ ಥರ ನಾನು ಸ್ಕೂಲ್ಗೆ ಹೋಗುವಾಗ ಮಾಡಿಕೊಡ್ತಿದ್ರು. ಮೊದಲು ನಾನು ತಿಂತಿದ್ದೆಲ್ಲ, ಅದೇ ನನಗೆ ನೆನಪಾಗುತ್ತೆ. ಯಾವಾಗಾರ ನಾನು ಚಪಾತಿ ಮಾಡಲಿ, ನಾನು ಎರಡು ಇಲ್ಲಾಂದರೆ ಒಂದು ಮಾಡ್ಕೊಂಡು ತಿಂತೀನಿ. ನನ್ನ ಮಗಳಿಗೂ ಭಾಳ ಇಷ್ಟ, ನನಗೂ ಇಷ್ಟ ರೀ ಇದು. ಮಗನ್ಗೆ ಅಷ್ಟು ಇಷ್ಟ ಇಲ್ಲ ಇದು. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಮಾಡಿ ಫೋಲ್ಡ್ ಮಾಡಿ ಸ್ವಲ್ಪ ಹಿಟ್ಟು ಹಚ್ಚಿ ರೌಂಡ್ ಶೇಪ್ ಲಟ್ಟಿಸ್ಕೋಬೇಕು ನೋಡಿರಿ ಫ್ರೆಂಡ್ಸ್. ಈಗ ಎರಡು ಮಾಡೀನಿ ರೀ, ನನಗೊಂದು ನನ್ನ ಮಗಳಿಗೊಂದು. ಸ್ವಲ್ಪ ಆಮ್ಲೆಟ್ ಒಳಗೆ ಸಾಲ್ಟ್ ಹಾಕ್ತೀವಿ, ಸ್ವಲ್ಪ ಖಾರ ಪುಡಿ ಹಾಕ್ತೀವಿ ಅಷ್ಟೇ, ಮತ್ತೇನು ಹಾಕಲ್ಲ. ಹಾಕಿ ಆಮ್ಲೆಟ್ ಮಾಡ್ತೀವಿ ನೋಡಿ ಫ್ರೆಂಡ್ಸ್. ಬ್ರೇಕ್ಫಾಸ್ಟ್ನಲ್ಲಿ ಮಕ್ಕಳಿಗೆ ಅಂತ್ರಿ ಇದು, ನನಗಂತೂ ಪಲ್ಯ ಮಾಡಿದ್ದಿದೆ. ಈಗ ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತಾಗಿ ರೆಡಿ ಆಗಿದ್ರಿ ಸಕ್ಕರೆ ಚಪಾತಿ. ನಿಮಗೂ ಇದು ಇಷ್ಟ ಆದರೆ ಮಾಡ್ಕೊಂಡು ತಿನ್ನಿರಿ, ಭಾಳ ರುಚಿಯಾಗಿ ಆಗುತ್ತೆ. ಖಾರ ಪುಡಿ ನೋಡಿದರೆ ನೋಡಿರಿ ಫ್ರೆಂಡ್ಸ್, ಎಷ್ಟು ನೋಡಿದರೆ ಒಂಥರ ಜೀವ ಖುಷಿ ಆಗುತ್ತೆ ರೀ. ಎಷ್ಟು ಕಲರ್ ಮಸ್ತ್ ಐತೆ, ನ್ಯಾಚುರಲ್ ಕಲರ್ ಐತೆ, ಒಟ್ಟು ಕಲರ್ ಮಿಕ್ಸ್ ಇಲ್ಲ ಏನಿಲ್ಲ. ಹೊರಗಿಂತಂದರೆ ಸ್ವಲ್ಪ ಕಲರ್ ಮಿಕ್ಸ್ ಐತೆ ಅಂಥೇಳಿ ನಾನು ಅನ್ಕೊತೀವಿ, ಮನ್ಯಾಗ ಮಾಡಿದ್ದೆ ಐತಲ್ರಿ, ನಮ್ಗೆ ಗೊತ್ತೈತೆ, ಹಾಗಾಗಿ ನಾನು ಹೇಳಕತ್ತೀನಿ. ಈಗ ಚಪಾತಿ ರೆಡಿ ಆಯ್ತು ರೀ. ಇದು ಸೂಪರ್ ಟೇಸ್ಟಿಯಾಗಿ ಮಸ್ತ್ ಆಗುತ್ತೆ ರೀ ಇದು.
ಸ್ವಲ್ಪ ನೀವು ಎಣ್ಣೆ ಹಚ್ಚೋದ್ ಬದಲು ಸ್ವಲ್ಪ ತುಪ್ಪ ಹಚ್ಚಿ ತಿಂದರೆ ಭಾಳ ರುಚಿಯಾಗಿ ಆಗುತ್ತೆ ರೀ. ಈಗ ನೋಡಿ ಫ್ರೆಂಡ್ಸ್, 2 ಚಪಾತಿ ರೆಡಿಯಾಗ್ಯಾವ, ಸಕ್ಕರೆ ಚಪಾತಿ. ಈಗ ಸ್ವಲ್ಪ ಆಯಿಲ್ ಹಾಕಬೇಕು. ಹಾಕಿ ಇದು ದೋಸೆ ಹಂಚ್ರಿ, ಇದು ತವಾ, ಇದು ಹಂಚಿಲ್ಲ, ಇದು ರೊಟ್ಟಿದು. ಹಾಗಾಗಿ ಅಲ್ಲಿ ಇಟ್ಬಿಟ್ಟಾರ, ಸಿಗಲಿಲ್ಲ. ಹಾಗಾಗಿ ದೋಸೆ ಹಂಚಿ ಇಟ್ಟು ನಾವು ಈಗ ಪ್ಯಾನ್ ಇಟ್ಟಿವ್ರಿ ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸ್, ಎಷ್ಟು ದೊಡ್ಡ ಆಮ್ಲೆಟ್ ಆಗಿದೆ ನೋಡಿರಿ. ಬಿಗ್ ಆಮ್ಲೆಟ್ ಮಾಡಿಬಿಟ್ಟು ಇವತ್ತು <laughs> ಒಂದು 2 ಎಗ್ಗಿಂದು ಇದು ದೊಡ್ಡದಾಗಿ ಆಮ್ಲೆಟ್ ನೋಡಿರಿ ಫ್ರೆಂಡ್ಸ್, ಮಕ್ಕಳಿಗೆ ಕೊಡೋದ್ರಿ ಮಾಡಿ. ಭಾಳ ಸೂಪರಾಗಿ ಟೇಸ್ಟಿಯಾಗಿ ಆಮ್ಲೆಟ್ ರೆಡಿ ಆಗಿದೆ. ನೋಡಿದರೆ ತಿನ್ಬೇಕನ್ಸುತ್ತಾ. ಈಗ ಚಾನು ರೆಡಿ ಆಗೈತ್ರಿ, ಮತ್ತು ಆಮ್ಲೆಟನ್ನು ರೆಡಿ ಆಗೈತ್ರಿ, ಮತ್ತು ಇದು ಬೀಟ್ರೋಟ್ ಪಲ್ಯನೂ ರೆಡಿ ಆಗೈತೆ, ಚಪಾತಿನೂ ರೆಡಿ ಆಗ್ಯಾವ. ಯಾರಿಗೆಲ್ಲೇ ಎಲ್ಲರಿಗೂ ಊಟ ಮಾಡ್ಬೇಕು ಅನ್ಸುತ್ತೆ ರೀ. ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ, ನಾಷ್ಟ ಮಾಡೋಣ. ಈಗ ನೋಡಿರಿ ಫ್ರೆಂಡ್ಸ್, ಟೈಮನ್ನು ಆಗ್ಬಿಟ್ಟೈತಿ. ಈಗ 11:30 ಆಗ್ಬಿಟ್ಟೈತಿ ರೀ. ಮಾಡೋಷ್ಟ್ರಿಗೆ ಇಲ್ಲಿ ಇಷ್ಟೆಲ್ಲ ಮಾಡ್ಬೇಕಲ್ರಿ, ಟೈಮ್ ಆಗ್ಬಿಟ್ಟೈತಿ ರೀ. ಹಾಗಾಗಿ ನಾನು ಊಟನೂ ಹೇಳಕತ್ತೀನಿ ಮತ್ತು ನಾಷ್ಟಾನು ಹೇಳಕತ್ತೀನಿ ರೀ. ಮತ್ತು ನೀವು ಇದೇನು ನಾಷ್ಟ ಮಾಡ್ತೀವಿ ಅಂಥೇಳಿ ಊಟ ಅಂತಾರಲ್ಲ ಅಂತ ತಿಳ್ಕೊಂಡಿರ್ಬೋದು, ಅಂದ್ಕೊಂಡಿರ್ಬೋದು. ಈಗ ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ನಾವು ಮಾಡ್ಕೊಂಡಿವಿ. ಈಗ ಊಟ ಮಾಡ್ತೀವಿ ನೋಡಿ ಫ್ರೆಂಡ್ಸ್. ಭಾಳ ಟೇಸ್ಟಿ, ಕಲರ್ಫುಲ್, ಮಸ್ತ್ ಆಗೈತೆ ನೋಡಿರಿ ಫ್ರೆಂಡ್ಸ್. ಈಗ ನಾನು ಪ್ಲೇಟಿಗೆ ಹಾಕ್ಕೊಳಕತ್ತೀನಿ ರೀ. ಸ್ವಲ್ಪ ಆಮ್ಲೆಟ್, ಒಂದು ಚಪಾತಿ, ಬಿಟ್ರೋಟ್ ಪಲ್ಯ ಸೂಪರಾಗಿ ಆಗೈತೆ ನೋಡಿ ಫ್ರೆಂಡ್ಸ್. ನನ್ನ ಮಗಳಿಗೂ ನಾನು ಕರೆಯಾಕತ್ತೀನಿ ರೀ. ಅಕ್ಕಿ ಏನು ತಿನ್ನಾಗಿಲ್ಲ ತೊಗೊಂಡು ನಾನೇ ಅಕ್ಕಿಗೆ ತಿನ್ನಿಸ್ಬೇಕ್ರಿ. ಈಗ ನೋಡಿ ಫ್ರೆಂಡ್ಸ್, ನಾನು ಊಟ ಮಾಡಕತ್ತೀನಿ. ಬರ್ರಿ ನೀವು. ಎಷ್ಟು ಸಾಫ್ಟಾಗಿ ಇದು 2 ಪದರಿಂದು ಚಪಾತಿ ಮಾಡೀನಿ ರೀ. ಎಷ್ಟು ಮೃದುವಾಗಿ, ಎಷ್ಟು ಸಾಫ್ಟಾಗಿ ಆಗ್ಯಾವ ನೋಡಿರಿ ಫ್ರೆಂಡ್ಸ್. ಈ ಥರ ನಾನು ಮಾಡಿ ನೋಡಿರಿ ಚಪಾತಿ. ತಂಗಿ ಮಾಡಿದ್ದು ಇದು ಪಲ್ಯ. ಮತ್ತು ಈಗ ನೋಡಿ ಫ್ರೆಂಡ್ಸ್, ಲಂಚಿಗೆ ಕುಷ್ಕ, ಪ್ಲೇನ್ ಕುಷ್ಕ ಮಾಡಾಕತ್ತೀನಿ. ಇದು ಅಂತೂ ಜಗ್ಗಿ ಸರಿ ತೋರ್ಸೀನಿ ರೀ. ಇದು ಫುಲ್ ಟೈಮ್ ಅಂತೂ ಫುಲ್ ರೆಸಿಪಿನೂ ತೋರ್ಸೀನಿ. ಈಗಂತೂ ಫುಲ್ ತೋರ್ಸಂಗಿಲ್ಲ. ಎಲ್ಲ ಮಸಾಲೆ ಹಾಕೀನಿ, ರೈಸ್ ಹಾಕೀನಿ, ಲಂಚ್ಗೆ ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ್. ಇದು ಎಗ್ ಸಾಂಬಾರು ಮಾಡಾಕತ್ತೀನಿ ಮತ್ತು ಕುಷ್ಕ ಮಾಡಾಕತ್ತೀನಿ ನೋಡಿರಿ ಲಂಚ್ಗೆ. ಈಗ ರೆಡಿ ಆಗೈತೆ ರೀ. ಈಗ ನೋಡಿ ಫ್ರೆಂಡ್ಸ್, ಕಲ್ಲಂಗಡಿ ಹಣ್ಣು, ವಾಟರ್ ಮೆಲನ್ ನಾವು ತಿನ್ನಾಕತ್ತೀವಿ. ಬರ್ರಿ ಫ್ರೆಂಡ್ಸ್, ನೀವು ಎಂಜಾಯ್ ಮಾಡಿರಿ ನಮ್ಮ ಜೊತೆ ವಾಟರ್ ಮೆಲನ್. ಈಗ ನೋಡಿರಿ ಫ್ರೆಂಡ್ಸ್, ನಾವು ಸ್ವಲ್ಪ ಟೆರೆಸ್ ಮೇಲೆ ಬಂದಿದ್ವಿ ಮತ್ತು ನಮಗೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಕೆ ಭಾಳ ಇಷ್ಟ ಆಗುತ್ತೆ.
ಫ್ರೆಂಡ್ಸ್, ಸಾಯಂಕಾಲ ಟೈಮ್ ಆಗಿದೆ. ಈಗ ಇಲ್ಲಿ ಇಸ್ತ್ರಿ ಮಾಡಕತ್ತಾರ. ಮತ್ತು ಇಲ್ಲಿ ಅಂತೂ ಫುಲ್ ಸ್ವಲ್ಪ ಗದ್ದಲನೇ ಇರ್ತ್ರಿ ಏರಿಯಾದಾಗ, ಭಾಳ ಚಲೋ ಅನ್ಸುತ್ತೆ ನೋಡೋಕೆ. ಈಗ ನೋಡಿರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿ ಅನ್ಕೊಂತೀನಿ ರೀ. ಇಷ್ಟ ಆದರೆ ಕಾಮೆಂಟ್ನಲ್ಲಿ ಹೇಳಿ. ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ಸಿಗೋಣ ಹೊಸ ಬ್ಲಾಗ್ನಲ್ಲಿ, ಹೊಸ ರೆಸಿಪಿ ಜೊತೆ, ಹೊಸ ಬ್ಲಾಗ್ ಜೊತೆ, ಹೊಸ ರೆಸಿಪಿ ಜೊತೆ. Okay, take care, bye friends.